Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಶಾಂತಿ ಒಡವೆ ಇಟ್ಟಿರೋ ಬ್ಯಾಗು, ಮೀನಾ ಮೀನು ತಂದಿರೋ ಬ್ಯಾಗು ಸೇಮ್ ಆಗಿರುತ್ತೆ. ಡ್ಯಾಶ್ ಹೊಡೆದು ಅವರಿಬ್ರು ಬ್ಯಾಗು ಎಕ್ಸ್ಚೇಂಜ್ ಆಗಿರುತ್ತೆ. ಶಾಂತಿ ನೀರು ಕುಡಿಯೋಕ್ಕೆ ಅಂತ ಅಡುಗೆ ಮನೆಗೆ ಬಂದಾಗ, ಇದೇನು ಬ್ಯಾಗ್ ಇದು ಇಲ್ಲಿದೆ, ನಾನು ಚೈನ್ ಇಟ್ಟಿರೋ ಬ್ಯಾಗ್ ಥರ ಇದೆಯಲ್ಲ ಅಂತಂತ ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಚೈನ್ ಇರುತ್ತೆ. ಅದು ನೆನ್ಸ್ಕೊಂತಾಳೆ, ಇದು ಹೆಂಗೆ ಎಕ್ಸ್ಚೇಂಜ್ ಆಯಿತು ಅಂತಂದ. ಮನೋಜ್ಗೆ ಚೈನ್ ಕೊಡಬೇಕು ಅಂತ ಆಚೆ ಹೋಗುವಾಗ ಮೀನಾ ಮತ್ತು ಶಾಂತಿ ಡ್ಯಾಶ್ ಹೊಡೆದಿರ್ತಾರೆ. ಆವಾಗ ಅದು ಬ್ಯಾಗು ಎಕ್ಸ್ಚೇಂಜ್ ಆಗಿರುತ್ತೆ. ಅದನ್ನು ನೆನೆಸ್ಕೊಂತಾಳೆ. ಸದ್ಯ ಏನೋ ಪುಣ್ಯಕ್ಕೆ ಮೀನಾ ಈ ಬ್ಯಾಗ್ ಓಪನ್ ಮಾಡಿ ನೋಡಿಲ್ಲ. ಈ ಬ್ಯಾಗ್ ಇಲ್ಲಿದೆ ಅಂತಂದರೆ ಮನೋಜ್ ತೊಗೊಂಡೋಗಿರೋ ಬ್ಯಾಗ್ ಯಾವುದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಮನೋಜು ಒಡವೆ ಅಂಗಡಿ ಹತ್ರ ಹೋಗಿ ಕೂತಿರ್ತಾನೆ ಬ್ಯಾಗ್ನ ಪಕ್ಕದಲ್ಲಿ ಇಟ್ಕೊಂಡು. ಒಬ್ಬ ಕಸ್ಟಮರ್ ಏನಿದು ಸ್ಮೆಲ್ ಬರ್ತಾ ಇದೆ ಅಂಗಡಿಲಿ ಅಂತ ಹೇಳಿದಾಗ, ಅವಾಗ ಮನೋಜು ನಾನೇ ಈ ಅಂಗಡಿಗೆ ಮೊದಲಿಂದ ಬಂದಾಳಿಂದನೂ ಸ್ಮೆಲ್ ಬರ್ತಾನೇ ಇದೆ ಅಂತಾನೆ. ಡೋರ್ ಓಪನ್ ಮಾಡಿ ನೋಡು, ಏನಾದರೂ ಬಿದ್ದಿದೆಯಾ ಅಲ್ಲಿ ಅಂತ ಅಂದಾಗ ಎಲ್ಲ ಚೆಕ್ ಮಾಡಿ ಏನೂ ಇಲ್ಲ ಅಂತಾನೆ. ಸರಿಯಪ್ಪ ನೀನು ಹೋಗು ಅಂತ ಬೇರೆಯವ್ರನ್ನ ಕಳಿಸ್ಬಿಟ್ಟು ಮನೋಜನ್ನ ಕರೀತಾನೆ. ಏನು ಹೇಳಪ್ಪ ಅಂದಾಗ, ನನಗೆ ಒಂದು ಸ್ವಲ್ಪ ಅರ್ಜೆಂಟಾಗಿ ದುಡ್ಡು ಬೇಕಾಗಿತ್ತು, ಒಡವೆ ಇಟ್ಟು ಕೊಡ್ತೀವಿ, 4 ಲಕ್ಷ ಕೊಡಿ ಸರ್ ಅಂತ ಅಂದಾಗ, ಒಡವೆ ತೋರಿಸು ಆಮೇಲೆ ನಾವು ದುಡ್ಡು ಕೊಡ್ತೀವಿ ಅಂತಂತಾನೆ. ಒಡವೆ ತೋರ್ಸೋಕ್ಕೆ ಅಂತ ಬ್ಯಾಗಿಂದ ಕೆಳಗಡೆ ಸುರಿತಾನೆ. ಆವಾಗ ಅದು ಒಡವೆ ಆಗಿರಲ್ಲ, ಫಿಶ್ ಇರುತ್ತೆ ಅಲ್ಲಿ. ಏ ಏನೋ ಫಿಶ್ ತೊಗೊಂಬಂದಿದ್ಯಾ, ಇದಕ್ಕೆ ನಾವು 4 ಲಕ್ಷ ಕೊಡಬೇಕಾ ಅಂತಂತಾರೆ. ಅಯ್ಯೋ ಇಲ್ಲ ಸರ್ ಹಾಗೆ ಹೀಗೆ ಅಂತಾರೆ. ಫಸ್ಟ್ ತಗೊಂಡೋಗು ಅಂತ ಬೈತಾರೆ ಅಲ್ಲಿ. ಈ ಕಡೆ ಮನೇಲಿ ಮೀನಾ ಫಿಶ್ ಮಾಡಬೇಕು ಅಂತಂತ ಫಿಶ್ನ ಹುಡುಕ್ತಾ ಇರ್ತಾಳೆ. ಅತ್ತೆ ಅತ್ತೆ ಮೀನು ಏನಾದರೂ ನೋಡಿದ್ದೀರಾ ಅಂತ ಕೇಳ್ತಾಳೆ. ಇಲ್ಲ ನಾನ್ಯಾಕೆ ನೋಡಿ, ಹಾಗೂ ಶಾಂತಿ ಹತ್ರನೇ ಇರುತ್ತೆ. ಅದನ್ನು ನೋಡ್ಬಿಟ್ಟು ಅಯ್ಯೋ ಇದರಲ್ಲೇ ಮೀನಿರೋದು ಅತ್ತೆ, ಕೊಡಿ ಲೇಟ್ ಆಗ್ತಿದೆ ಅಲ್ಲಿ ಅಡುಗೆ ಮಾಡಬೇಕು ಅಂದಾಗ, ಇದಲ್ಲ ಕಣೆ ಇದು ಮನೋಜ್ಗೆ ಕೊಡಬೇಕಾಗಿತ್ತು, ಎಕ್ಸ್ಚೇಂಜ್ ಆಗಿ ಅವ್ನು ತೊಗೊಂಡೋಗಿದ್ದಾನೆ ಅಂತಂದಾಗ ಅಲ್ಲಿ ರಂಗನಾಥ್ ಬಂದುಬಿಟ್ಟು ಅವನಿಗೆ ಮೀನು ಯಾವುದು ಬ್ಲೌಸ್ ಯಾವ ಪೀಸ್ ಯಾವುದು ಅನ್ನೋದು ಗೊತ್ತಾಗಿಲ್ವಾ ಅವನಿಗೆ ಅಂತ ಬೈತಾನೆ. ಏನೋ ಗೊತ್ತಾಗದೆ ತೊಗೊಂಡೋಗಿದ್ದಾನೆ ಅಂತ ಹೇಳ್ತಾನೆ. ಅವಾಗ ಅಲ್ಲಿಗೆ ಸೂರ್ಯ ಬಂದ್ಬಿಟ್ಟು ಹೇಳ್ತಾನೆ, ಏನು ಮೀನಾ ಏನು ಗಲಾಟೆ ಅಂತ. ಸರಿ ಆಯಿತು ಎಕ್ಸ್ಚೇಂಜ್ ಮಾಡಿ ಕೊಟ್ಟು ಬರ್ತೀನಿ ಕೊಡಿ ಅಂತ ಶಾಂತಿನ ಕೇಳಿದಾಗ ಕೊಡೋದೇ ಇಲ್ಲ, ನಾನು ನಿನಗೆ ಕೊಡಲ್ಲ, ಅವನೇ ಬಂದು ತಗೊಂಡೋಗ್ತಾನೆ ಬಿಡು ಬೇಡ ಅಂತ ಹೇಳ್ತಾಳೆ. ಕೊಟ್ಟು ಬರ್ತೀನಿ ನಾನೇ ಅಂತಾನೆ ಶಾಂತಿ ಹತ್ರ ಹೋಗ್ಬಿಟ್ಟು ಬ್ಯಾಗ್ನ ಕಸ್ಕೊಳಕ್ಕೆ ಅಂತ ಪ್ರಯತ್ನ ಪಡ್ತಾ ಇರ್ತಾನೆ. ಬಟ್ ಶಾಂತಿ ಕೊಡ್ತಾ ಇರಲ್ಲ. ಅಲ್ಲಿಗೆ ಅವಾಗ ಮನೋಜ್ ಬರ್ತಾನೆ. ಮನೋಜ ಬಂದ ಮನೋಜಿಗೆ ಕೊಡ್ತೀನಿ ಅಂತ ಇಸ್ಕೊಂಡು ಮನೋಜ್ ಹತ್ರ ಕೊಡ್ತಾನೆ. ಅವಾಗ ಮನೋಜ್ ಇಸ್ಕೊಂಡಾದ್ಮೇಲೆ, ಅಮ್ಮ ಏನಮ್ಮ ಇದು, ಇದ್ರಲ್ಲಿ ಮೀನಿದೆ ಚೈನ್ ಇಲ್ಲ ಅಂದ್ರೆ, ಏ ಮನೋಜ ಮನೋಜ ಇರಪ್ಪ, ಇದ್ರಲ್ಲಿ ಬ್ಲೌಸ್ ಪೀಸ್ ಇದೆ ತಗೊಂಡೋಗು, ಯಾರಿಗೂ ಗೊತ್ತಾಗಿಲ್ಲ ಯಾರಿಗೂ ಗೊತ್ತಾಗಿಲ್ಲ ಅಂತಾಳೆ. ಆಗ ಅಲ್ಲಿ ರಂಗನಾಥನು ಸೂರ್ಯನು ಸ್ಟ್ರಿಕ್ಟ್ ಆಗಿ ಕೇಳ್ತಾ ಇರ್ತಾರೆ, ಏನೋ ನಿನಗೆ ಗೊತ್ತಾಗಲ್ವೇನೋ ನಿನಗೆ ಯಾವ್ದು ಏನು ಅಂತಂದಾಗ, ಅಪ್ಪ ಅದು ದುಡ್ಡಿನ ಅವಶ್ಯಕತೆ ಅಂತ ಹೇಳಕ್ ಹೋದಾಗ ಶಾಂತಿ ತಡಿತಾಳೆ. ಏ ಏನು ಗೊತ್ತಿಲ್ಲ ಅವನಿಗೆ, ಪಾಪ ಬಿಡ್ರಿ ಅವನಿಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಮ್ಯಾನೇಜ್ ಮಾಡಿ, ಅಮ್ಮ ಎಲ್ಲ ಸರಿ ಇದೆ ತಾನೇ, 4 ಸಿಗುತ್ತಲ್ವಾ ಅಂತ ಹೇಳಿದಾಗ, ಏನೋ ಅದು 4 ಅಂತ ಹೇಳ್ತಾನೆ. ಏ 4 ಮೀಟ್ರ್ ಕಣೋ, ಬೇರೆ ಏನೋ ಅಲ್ಲ, ನೀ ತಗೊಂಡೋಗೋ ಅಂತ ಅಂತಾನೆ. ಏನೋ ಅದು ಅಂತ ಕೇಳ್ತಾನೆ ಮತ್ತೆ ಸೂರ್ಯ. ಏನೋ ಎಲ್ಲದಕ್ಕೂ ಪ್ರಶ್ನೆ ಮಾಡ್ತೀಯ, ಸುಮ್ಮನೆ ಹೋಗು ಅಂತ ಮನೋಜ್ ತಗೊಂಡೋಗ್ತಾನೆ ಅಲ್ಲಿಂದ. ಆ ಕಡೆ ಮನೋಜ್ ಒಡವೆ ಅಂಗಡಿಗೆ ಚೈನು ಮತ್ತು ಅದ್ರ ಜೊತೆ ಬೇರೆ ಎಲ್ಲ ಓಲೆ ಎಲ್ಲ ತೊಗೊಂಬಂದಿರ್ತಾನೆ. ಇವರು ಎಲ್ಲ ಸ್ಮೆಲ್ ಹೋಗ್ಲಿ ಅಂತ ಪರ್ಫ್ಯೂಮ್ ಎಲ್ಲ ಸ್ಪ್ರೇ ಮಾಡ್ತಾ ಇರ್ತಾರೆ. ಸರಿ ತಗೊಳ್ಳಿ ಸರ್, ಇವಾಗ ಚೈನ್ ಅದನ್ನೇ ಒಡವೆನೇ ತೊಗೊಂಬಂದಿದ್ದೀನಿ ಅಂತಂದಾಗ, ಏ ನೀನು ನಂಬಕ್ಕಾಗಲ್ಲ, ಕೈಯಲ್ಲಿ ತೆಗ್ದು ತೋರಿಸು ಅಂತಂದಾಗ ತೋರಿಸ್ತಾರೆ, ಚೈನೇ ಆಗಿರುತ್ತೆ. ಒಡವೆನ ಎಲ್ಲ ತೆಗ್ದಾದ್ಮೇಲೆ ಫೋಟೋನ ಪ್ರೂಫ್ಗೆ ಅಂತ ಇಟ್ಕೊತಾನೆ. ಎಲ್ಲ ಚೆಕ್ ಮಾಡಿದಾದ್ಮೇಲೆ ಎಷ್ಟು ಬೇಕಪ್ಪ ನಿನಗೆ ದುಡ್ಡು ಅಂದಾಗ 4 ಲಕ್ಷ ಅಂತಂತಾನೆ. ಇದಕ್ಕೆಲ್ಲ 4 ಲಕ್ಷ ಕೊಡೋಕ್ಕಾಗಲ್ಲ, 2 ಕೊಡ್ತೀನಿ ನೋಡು ಅಂತ ಹೇಳ್ತಾನೆ. ಅಷ್ಟೆಲ್ಲ ಕೊಡೋಕ್ಕಾಗಲ್ಲ, ಕೊಡೋಕ್ಕಾಗದೆ ಇಷ್ಟು ಅಂತ ಹೇಳ್ತಾನೆ. ಅವಾಗ ಯೋಚನೆ ಮಾಡು ನಿನ್ನಿಷ್ಟ ಅಂತ ಹೇಳಿದಾಗ ಮನೋಜ್, ಇಲ್ಲ ಅಂದರೆ ಇದನ್ನ ಮಾರು 4 ಲಕ್ಷ ಕೊಡ್ತೀನಿ ಅಂತಂದಾಗ, 4 ಲಕ್ಷ ಕೊಡ್ತೀರಾ ಮಾರಿದಾಗ ಅಂತಂದಾಗ ಹೌದಪ್ಪ ಅಂತ ಹೇಳ್ತಾನೆ. ಸರಿ ಆಯಿತು, ಇದನ್ನ ಇಟ್ಕೊಳ್ಳಿ ನೀವು, ನನಗೆ 4 ಲಕ್ಷ ಕೊಡಿ ಅಂತ ಕೇಳ್ತಾನೆ. ಮನೆಯಲ್ಲಿ ಶಾಂತಿ ಮನೋಜ್ಗೋಸ್ಕರ ಕಾಯ್ತಾ ಇರ್ತಾಳೆ. ಅವಾಗ ಎಲ್ಲರೂ ಊಟಕ್ಕೆ ಸಿದ್ಧರಾಗಿ ಬಂದಿರ್ತಾರೆ. ಸ್ಮೆಲ್ ತುಂಬ ಚೆನ್ನಾಗಿದೆ, ಹೊಟ್ಟೆಸ್ವಾಗ್ಬಿಟ್ಟಿತ್ತು, ಬಡಿಸಿ ಬಡಿಸಿ ಅಂತ ಅಲ್ಲಿಗೆ ಶ್ರುತಿ ಮತ್ತೆ ರವಿ ಬರ್ತಾರೆ. ಆತನು ಅದನ್ನೇ ಹೇಳ್ತಾನೆ. ಅವಾಗ ಸೂರ್ಯನು ಅದೇ ಹೇಳ್ತಾನೆ. ಈ ಕಡೆ ಏನು ನಾನು ಮಾಡಿದ್ದೇನೆ ಇಷ್ಟು ದಿವಸ ತಿಂದೇ ಇಲ್ಲ, ಇದೇ ಭಾರಿ ಚೆನ್ನಾಗಿರೋದು ನಿಮಗೆ ಅಂತ ಹೇಳ್ತಾಳೆ. ಊಟ ತುಂಬ ಚೆನ್ನಾಗಿದೆ ಅಂತ ಊಟ ಮಾಡ್ತಾ ಇರ್ತಾರೆ. ಅವಾಗ ಅಲ್ಲಿಗೆ ಮನೋಜ್ ಬರ್ತಾನೆ. ಏನೋ ಮನೋಜ ಇವಾಗ ಬಂದೆನೋ ಬಾರೋ ಅಂತ ಹೇಳಿದಾದ್ಮೇಲೆ ಸಡ್ಬಿಟ್ಟೆನೋ ಏನೋ ದುಡ್ಡು ಕೊಟ್ರಾ ಅಂತ ಕೇಳಿದಾಗ ಹ್ಞೂ ನಮ್ಮ ಕೊಟ್ರು ಅಂತ ಹೇಳ್ತಾ ಇರ್ತಾನೆ. ಅವಾಗ ಸೂರ್ಯ ಬಾರೋ ಊಟ ಆರೋಗುತ್ತೆ ಬೇಗ ತಿನ್ಬಾರೋ ಅಂತ ಕರೀತಾನೆ. ಬಾಯ್ ಮುಚ್ಕೊಂಡು ಸುಮ್ಮನೆ ಕುತ್ಕೊಳ್ಳೋ, ನೀನು ಹೋಗಿ ರೋಹಿಣಿನ ಕರ್ಕೊಂಬ ಊಟಕ್ಕೆ ಅಂತ ಶಾಂತಿ ಕಳಿಸ್ತಾಳೆ. ರೂಮ್ಗೆ ಬಂದಾಗ ರೋಹಿಣಿ ಇರೋದನ್ನ ನೋಡಿ ರೋಹಿಣಿ ಅಂತಾಳೆ, ಡೋರ್ನ ಕ್ಲೋಸ್ ಮಾಡಿ ಫಸ್ಟು ಅಂತಾರೆ. ರೋಹಿಣಿ ಏನು ಅಂತಂದಾಗ ಕ್ಲೋಸ್ ಮಾಡಿ ಅಂತ ಹೇಳ್ತಾಳೆ. ರೋಹಿಣಿ ಆಮೇಲೆ ಕ್ಲೋಸ್ ಮಾಡಿ ಅಂತಂದ್ಮೇಲೆ ಏನಾದರೂ ಇವಳಿಗೆ ವಿಷಯ ತಿಳಿತಾ ಅಂತ ಮನೋಜ್ ಹೆದರ್ತಾನೆ. ಆವಾಗ ರೋಹಿಣಿ 4 ಲಕ್ಷ ಬಂತ ನಿಮಗೆ ಅಂತ ಹೇಳಿದಾದ್ಮೇಲೆ ಹ್ಞೂ ಹೇಳಿದ್ನಲ್ಲ 4 ಲಕ್ಷ ಅಂತ ಹೇಳಿದಾಗ ರೋಹಿಣಿ ಹೋಗಿ ಮನೋಜನ್ನ ತಪ್ಕೊಂತಾಳೆ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ ಅಂತ ಹೇಳಿದಾಗ ಏನಕ್ಕೆ ಅಂತ ಹೇಳಿದಾಗ ಶೋರೂಮ್ ಓಪನ್ ಮಾಡಿ 2-3 ವಾರ ಆಗಿಲ್ಲ, ಆರೇ 1 ಲಕ್ಷ ಪ್ರಾಫಿಟ್ ತಗೊಂಡಿದ್ದೀರಾ ನೀವು, ಇದನ್ನ ಯಾರು ಮಾಡೋಕ್ಕಾಗಲ್ಲ ಗೊತ್ತಾ, ನೀವು ಸಾಧಿಸಿದ್ದೀರಾ ಅಂತ ಹೇಳ್ತಾಳೆ. ಇದನ್ನ ಯಾರ ಕೈಲೂ ಮಾಡೋಕ್ಕಾಗಲ್ಲ, ಅದರಲ್ಲಿ ನೀವು ಮಾಡಿದ್ದೀರಾ, ಸೇಲ್ ಆಗುತ್ತೆ ಹಾಗೆ ಅಂದ್ಕೊಂಡಿದ್ದೆ, ಆದರೆ ಪ್ರಾಫಿಟ್ಟು ಬಂದಿದೆ ಅಲ್ವಾ ಮನೋಜ್, ನಿಮ್ಮನ್ನು ನಾನೇನೋ ಅಂದ್ಕೊಂಡಿದ್ದೆ, ಸೂಪರ್, ನೀವು ಇದೇ ಥರ ಮಾಡಿದರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ತೀರಾ ನೀವು ಅಂತ ಹೇಳ್ತಾಳೆ. ಅದನ್ನು ಕೇಳಿ ಮನೋಜು ಶಾಕಲ್ಲೇ ಇರ್ತಾನೆ. ತುಂಬ ಗ್ರೇಟ್ ಮನೋಜ್ ಅಂತಂದಾಗ ಇದು ನನ್ನ ದೊಡ್ಡ ಲಕ್ಕು ಅಂತ ಹೇಳ್ತಾನೆ. ಲಕ್ಕಲ್ಲ ಮನೋಜ್, ನಿಮ್ದು ಹಾರ್ಡ್ ವರ್ಕ್ ಅಂತ ಹೇಳ್ತಾಳೆ. ಈ ಖುಷಿಗೆ ನಿಮ್ಗೊಂದು ಗಿಫ್ಟ್ ಕೊಡ್ತೀನಿ ಅಂತಾನೆ. ಅವಾಗ ಮನೋಜ್ ಎಕ್ಸೈಟ್ಮೆಂಟಲ್ಲಿ ಏನು ಅಂತ ಕೇಳ್ತಾಳೆ. ಅವಾಗ ಅವ್ನ ಕೆನ್ನೆಗೆ ಇವಳು ಮುತ್ತು ಕೊಡ್ತಾಳೆ. ಓ ನೆಕ್ಸ್ಟ್ ವೀಕು ಇಲ್ಲ ಅದ್ರ ನೆಕ್ಸ್ಟ್ ವೀಕು ಗೋವಾಗಂದ್ರಲ್ಲ ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾಳೆ. ಆಮೇಲೆ ಮನೋಜು ಒಡವೆನ ಮಾರಿ ತಂದಿರೋ ದುಡ್ಡನ್ನ ತಗೋ, ಪ್ರಾಫಿಟ್ ಬಂದಿರೋ ದುಡ್ಡನ್ನ ಅಂತ ರೋಹಿಣಿಗೆ ಕೈಗೆ ಕೊಡ್ತಾನೆ. ಇಷ್ಟೊಂದು ದೊಡ್ಡ ಸಾಧನೆ ಮಾಡಿರೋದನ್ನ ಇದನ್ನ ಎಲ್ಲರಿಗೂ ಹೇಳ್ಬೇಕು ಬನ್ನಿ ಅಂತಂದಾಗ ಅಯ್ಯೋ ದೇವ್ರೆ ಅಂತ ಶಾಕ್ ಆಗ್ತಾನೆ. ನೀವೇನು ಅನ್ನೋದು ಅವ್ರಿಗೆಲ್ಲ ಗೊತ್ತಾಗ್ಬೇಕು ಅಂತಾಳೆ. ಇದೆಲ್ಲ ಏನಕ್ಕೆ ಬಿಡು ಅಂತ ಅಂದಾಗ ರೋಹಿಣಿ ಮನೋಜನ್ನ ಕರ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಎಲ್ಲರೂ ಊಟ ಮಾಡ್ತಾ ಇರುವಾಗ ನಾನು ನಿಮ್ಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ತಗೊಂಬಂದಿನಿ ಅಂತಂತಾಳೆ. ಅವಾಗ ಶಾಂತಿ ಏನು ಅಂತ ಕೇಳಿದಾಗ ನಿಮ್ಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಅಂತಾನೆ. ಯಾವ ಹೌದಾ ಏನು ಅಂತ ಸೂರ್ಯ ಕೇಳಿದಾಗ ಅವ್ರಿಗೆ ಸ್ವಲ್ಪ ಸುಮ್ಮನಿರಕ್ಕೆ, ಮನೇಲಿ ಮನೋಜ್ ಅವ್ರಿಗೆ ಎಷ್ಟು ಅವಮಾನ ಮಾಡ್ತಿದ್ರಿ, ಈ ಮನೆ ದೊಡ್ಡ ಮಗ ಅನ್ನೋದನ್ನು ನೋಡ್ತಾ ಇರ್ಲಿಲ್ಲ ಅಂತಂದಾಗ ಅದನ್ನ ಸರಿಯಾಗಿ ಹೇಳ್ತಾ ಇದೀಯ ಬಿಡು ಅಂತಂದ್ರೆ ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ, ನೀವು ಅವ್ರ ಅಣ್ಣ ಅಂತನೂ ಯೋಚನೆ ಮಾಡ್ತೀನಿ ಅವ್ರಿಗೆ ಅವಮಾನ ಮಾಡ್ತಾ ಇದ್ರಿ, ಯಾವ ಕೆಲ್ಸಕ್ಕೂ ಯೂಸ್ ಆಗಲ್ಲ ಅನ್ನೋ ಥರ ಹೇಳ್ತಾ ಇದ್ರಲ್ಲ ಅಂತಂದಾಗ ಏನೋ ಏನೋ ಎಕ್ಸ್ಟ್ರಾ ಎಲ್ಲ ಮಾತಾಡ್ತಾ ಇದ್ದೀರಾ ಅಂತಂದಾಗ ಇರು ಹೇಳ್ತೀನಿ ಅಂತಾನೆ. ರೋಹಿಣಿ ಅವ್ರ ಬಗ್ಗೆ ಮಾತಾಡ್ಬೇಡಿ, ಯಾರ ಥರ ನಾನು ದುಡ್ಡು ಎತ್ಕೊಂಡು ಓಡೋಗಿಲ್ಲ ಅಂತ ಹೇಳ್ತಾಳೆ. ಮನೋಜ್ ಬಗ್ಗೆನೂ ಇನ್ಮೇಲೆ ಮಾತಾಡೋ ಹಾಗಿಲ್ಲ, ಅವ್ರು ಮಾಡಿರೋ ಕೆಲಸ ನೋಡಿದ್ರೆ ನೀವೇ ಬೆಚ್ಚ ಬಿದ್ದೋಗ್ತೀರಾ ಅಂತಾಳೆ. ಆಮೇಲೆ ದುಡ್ಡು ತೋರಿಸಿ ಇಲ್ಲಿ ನೋಡಿ ಮಾವ ಅಂತ ಹೇಳ್ತಾಳೆ. ಏನಿದು ಅಂತಂದಾಗ ಮನೋಜ್ ಅವರು ದೊಡ್ಡ ಡೀಲ್ ತಗೊಂಡು ಸೇಲ್ ಮಾಡಿದ್ದಾರೆ, ಅದರಿಂದ 4 ಲಕ್ಷ ಬಂದಿದೆ, 1 ಲಕ್ಷ ಪ್ರಾಫಿಟ್ ಅಂತ ಅಂದಾಗ ಮನೋಜ್, ಲೋ ಸೂಪರ್ ಮನೋಜ್ ನೀನು ಅಂತಾನೆ. ಆಗ ಶ್ರುತಿ, ಓಪನ್ ಮಾಡಿದಾಗ ಸ್ವಲ್ಪ ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ, ಆದ್ರೆ ನಿಮಗೆ ವೀಕಲ್ಲೇ ಡೆವಲಪ್ ಆಗ್ಬಿಟ್ಟಿದ್ದೀರಾ ಅಂತಾಳೆ. ಆಗ ಶಾಂತಿ ಮುಖ ಗಂಟು ಹಾಕೊಂಡಿರ್ತಾಳೆ. ಆಗ ರಂಗನಾಥ್, ಏನಮ್ಮ ನಿಜವಾಗ್ಲೂ ಇವನೇ ಸಂಪಾದನೆ ಮಾಡಿದ್ದೀನ ಅಂತಂದಾಗ ಸೂರ್ಯ ನಗ್ತಾನೆ. ಏನ್ ಮಾವ ನೀವು ನಂಬ್ತಾನೆ ಇಲ್ಲಲ್ಲ ಅಂತಾಳೆ. ಆಗಲ್ಲಮ್ಮ, ನಿಮ್ಮಪ್ಪ ಬೇರೆ ಇವನು ಉದ್ಧಾರ ಆಗ್ಲಿ ಅಂತ ದುಡ್ಡು ಕೊಟ್ಟು ಕಳಿಸ್ತೀರಾ, ಅದರಿಂದ ಬಿಸ್ನೆಸ್ ಈಗ ಓಪನ್ ಮಾಡಿದೀರಾ, ಅದನ್ನೆಲ್ಲಿ ಹಾಳು ಮಾಡ್ಕೊಂತಾನೋ ಅಂತ ಭಯ ಇತ್ತು, ನೀನ್ ನೋಡಿದ್ರೆ ಪ್ರಾಫಿಟ್ ಬಂದಿದೆ ಅಂತಂತೀಯ, ಅದಕ್ಕೆ ಭಯ ಆಯ್ತು ಅಂತ ಕೇಳಿದೆ. ಇನ್ನ ಈಗ ಶುರು ಆಗಿದೆ ಅಂಕಲ್, ಇನ್ಮೇಲೆ ನಮ್ ಡೆವಲಪ್ ನೋಡಿ ಎಲ್ಲರೂ ಹುರ್ಕೊಂತಾರೆ ಅಂತ ಅಂತಾರೆ. ಅವಾಗ ಎಲ್ಲರೂ ಶಾಕಲ್ಲಿ ನೋಡ್ತಾ ಇರ್ತಾರೆ ಸೂರ್ಯ ಮತ್ತೆ ಮೀನಾ. ಇದು ನನಗೆ ಹೇಳಿದೆ ಅನ್ನೋದು ನನಗೆ ಗೊತ್ತು ಪೌಡ್ರಮ್ಮ, ನೀನ್ ನನಗೆಲ್ಲ ಇದನ್ನೆಲ್ಲ ಹೇಳಕ್ ಬರ್ಬೇಡ ಅಂತಾನೆ. ದಿನ 1 ಲಕ್ಷ ಪ್ರಾಫಿಟ್ ಬಂದ್ರು ನನಗೆ ಸಂತೋಷನೇ ಅಂತಂದಾಗ ಎಲ್ಲರೂ ಸೂರ್ಯನ ಮುಖ ನೋಡ್ತಾರೆ. ಈ ತರ ಪ್ರಾಫಿಟ್ ಬಂದ್ರೇನೆ ಅಲ್ವಾ ನಮ್ಮ ಅಪ್ಪನಿಗೆ 27 ಲಕ್ಷ ಕೊಡಕ್ಕಾಗೋದು ಅಂತಾನೆ. ಆಗ ಮನೋಜ್ ರೋಹಿಣಿ ಹತ್ರ ಇರೋ ದುಡ್ಡನ್ನ ಅಯ್ಯಯ್ಯೋ ಇದು ನನಗೆ ಸೇರಿರೋದು ಅಂತ ಅಂತಾನೆ. ಅವಾಗ ರಂಗನಾಥ್ ಮನೋಜ್ ಮುಖನ ನೋಡ್ತಾನೆ, ಅಪ್ಪಂಗೆ ದುಡ್ಡು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತೀಯಲ್ಲ ನೀನು ಅಂತಾನೆ. ಆಗ ರೋಹಿಣಿಗೆ ಕೋಪ ಬಂದ, ಅಯ್ಯೋ ಸುಮ್ಮನೆ ಇರಿ, ನಾವು ದುಡ್ಡು ವಾಪಸ್ ಕೊಟ್ಟೆ ಕೊಡ್ತೀವಿ, ಇದೇ ತರ ಡೆವಲಪ್ ಮಾಡ್ಕೊಂಡು ಬೆಂಗಳೂರಲ್ಲೇ 3-4 ಶೋರೂಮ್ ಇಕ್ತೀವಿ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಶಾಂತಿ ಇದು ಆದಂಗೆ ಅಂತ ಮನ್ಸಲ್ಲಿ ಅನ್ಕೊಂತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರ ನಾವು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.